ಸಮಯ
ತಿನ್ನೋರಿಗೆ ತಿನ್ನು ಬಾಯಿ ಪಾರ್ಕು.
ನೀರು ಕುಡಿಯುವಂತೆ ಅಲ್ಲೋಡ ಸ್ವಾಮಿ.
ಕರೋನಾ ಬೇಡ ಸರಿಯಾ ಮಾರೆ ಹತ್ರ ಬಾರ ಒಂದು ವರ್ಷ.
ನನ್ನ ಮೊಮ್ಮಗ ಹುಷಾರಿದ್ದಿಲ್ಲ, ಆಸ್ಪತ್ರೆಗೆ ಹೋದೆ ಸರಿ ಹೋಯ್ತು. ಜಿಲ್ಲೆ ಬೇರೆ ಸರಿ ಹೋಯ್ತು. ನಮ್ಮ ಹೆಣ್ಮಕ್ಳಿಗೆ ಕ್ಯಾನ್ಸರ್ ಆಗಿತ್ತು, ಅವ್ರಿಗೂ ಸರಿ ಹೋಯ್ತು. ಈ ಸೊಸೆಗೆ ಒಂದು ಸ್ವಲ್ಪ ಪ್ರಾಬ್ಲಮ್ ಇದೆ, ಅದಕ್ಕೂ ಕರ್ಕೊಂಡು ಬಂದಿದ್ದೀನಿ.
ಯಾವ ಊರು?
ನಮ್ಮದು ಹರಪನಹಳ್ಳಿ ತಾಲೂಕು, ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು ಹಿರೇಮೇಗಲಿಗೆ.
ಹಿರೇಮೇಗಲಿಗೆರೆ. ಹೋಗೋಣ ಮನೆಗೆ ಹೋಗೋಣ, ಆಸ್ತಿ ಬರೀತೀಯಾ? ಬಾ.
ಇವಾಗೆಲ್ಲ ಸರಿ ಆಯ್ತಾ ದೇವ್ರ ಬೇಡ್ಕೊಂಡ್ಮೇಲೆ?
ಎಲ್ಲ ಇಲ್ಲೆಲ್ಲ ಸರಿ ಐತಿ. ಭತ್ತ ಬೆಳೀತಿದ್ದಿಲ್ಲ, ರಾಗಿ ಬೆಳೀತಿದ್ದಿಲ್ಲ, ಎಲ್ಲ ಯಾವನೇನೋ ಮಾಡಿದ್ರು. ಭತ್ತ ಬೆಳೆದ್ಮೇಲೆ ಆರು ಅಕ್ಕಿ ಮಾಡಿಸಿ ಇಲ್ಲಿ ಅಮ್ಮಗೆ ಒಂದು ಚೀಲ ಅಕ್ಕಿ ದಾನ ಮಾಡಿದೆ.
ಅಣ್ಣ ಬಿಡು, ನೀನು ಒಂದು ಯಾವುದೂ ಅಲ್ಲ.
1.5 ಎಕರೆ ರಾಗಿ 35 ಕ್ವಿಂಟಲ್ ರಾಗಿ ಬೆಳೆದೆ. ಅಕ್ಕಿ ಭಂಡಾರ ನೀರು ಹಾಕಿ
ಇನ್ನು ತಮ್ಮಂಗೆ ಅರ್ಧ ಆಸ್ತಿ ಬರೀಬೇಕು.
ನನಗೇನೇನು ಬೇಕು? ನಾ ಇವತ್ತ ಸಬ್
10 ವರ್ಷಕ್ಕೆ ಮಕ್ಳಿರಲ್ಲ, ಇಲ್ಲಿಗೆ ಬಂದು ಮುಕ್ಕೊಂಡ್ಮೇಲೆ.
ಏನು ಹೇಳಿದ್ದು ಗುರುಗಳು?
ಆಗುತ್ತೆ ಹೋಗಮ್ಮ ಅಂತ.
ಅದು ಗುರುಗಳು ಫೀಸ್ ಕೊಟ್ಟ?
ಇಲ್ಲ, ಒಂದು ಕೊಟ್ಟಿಲ್ಲ.
ಯಾವ ಊರು ತಾಯಿ?
ಕೊಟ್ಟಲ್ವಂತೆ.
ಯಾವ ಊರವ್ವ?
ಬೆಂಗಳೂರು.
ಹಾಂ, ಆಯ್ತು ಮಗಳೇ, ಒಳ್ಳೇದಾಗಲಿ. ಅಲ್ವಾ ಪ್ರಸಾದಿಸ್ಬೋದು. ಕಲ್ಸ್ಬೇಕು ನಿನಗಲ್ಲ, ಯಾರಿಗಳು ಅಪ್ಪ ಕಲ್ಸ್ಬೇಕು, ಗೊತ್ತಾಯ್ತಾ? ನೀನು ಇವ್ರು ಕಲ್ಸ್ಬೇಕು, ನಿನ್ನ ನಂಬಕಾಲ ನಿನ್ನ ಕೈಕಾಲು ಬತ್ತೇವ ಏನಾಯ್ತು?
ಸ್ವಾಮಿ, ಕಾಲ್ ಬಾಯ್.
ಅವ್ರು ನಿಮ್ದು ಯಜಮಾನ್ರಾರು?
ನಮ್ಮ ಯಜಮಾನ್ರು.
ಪಕ್ಕ ಕರಿ ಅವ್ನು, ನಾನು ದೂರ ಇತ್ತ ನಾನು ಕಲ್ಸ್ಬೇಕು ನಿನಗೆಲ್ಲ. ಯಾರಿಗಳು ಅಪ್ಪ ಕಲ್ಸ್ಬೇಕು, ಗೊತ್ತಾಯ್ತಾ? ನೀನು ಇವ್ರು ಕಲ್ಸ್ಬೇಕು, ನಿನ್ನ ನಂಬಕಾಲ ನಿನ್ನ ಕೈಕಾಲು ಬತ್ತೇವ ಏನಾಯ್ತವೆ?
ಸ್ವಾಮಿ, ನಿಂತ ಕಾಲ್ ಬಾಯ್.
ಅವ್ರು ನಿಮ್ದು ಯಜಮಾನ್ರಾರು?
ನಮ್ಮ ಯಜಮಾನ್ರು.
ಪಕ್ಕ ಕರಿ ಅವ್ನು, ನಾನು ದೂರ ಇತ್ತ ನಾನು.